ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸೊ ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ನಾನು ಯೂನಿವರ್ಸಿಗೆ ನನ್ನ ಗ್ರ್ಯಾಟಿಟ್ಯೂಡನ್ನು ಸಲ್ಲಿಸ್ತಾ, ಹಾಗೆ ನನ್ನ ಇಡೀ ರೇಖಿ ಗುರುವೃಂದಕ್ಕೆ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತಾ ಶುರು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಈಗಾಗಲೇ ನಿಮಗೆ ತಿಳಿಸಿರೋ ಹಾಗೆ ರೇಖಿ ಅಂತ ಅಂದರೆ universal energy ಅನ್ನೋದು ನಿಮಗೆಲ್ರಿಗೂ ಗೊತ್ತಿದೆ. ಸೊ ರೇಖಿ ಫೌಂಡರ್ ಯಾರು, ರೇಖಿನ ನಮಗೆ ಪರಿಚಯಿಸಿದಂಥವ್ರು ಯಾರು ಅನ್ನೋದನ್ನು ನಾನು ಈಗಾಗಲೇ ತಿಳಿಸಿದ್ದೀನಿ. ಹಾಗೆ ಇದರ ನನ್ನ ಒಂದು ಪರ್ಸ್ನಲ್ ಅನುಭವಗಳನ್ನು ಕೂಡ ನಾನು ಶೇರ್ ಮಾಡಿದ್ದೀನಿ. ಸೊ ಈಗ universal energy ಅಂದರೆ ಏನು, universal energy ಯಾವುದು, ಅದು ನಮಗೆ ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ತಡ ಯಾಕೆ, ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, universal energy ಅಂತ ಅಂದರೆ, universe ಅಂದರೆ ಏನು? universe ಅಂದರೆ ಬ್ರಹ್ಮಾಂಡ, ಬ್ರಹ್ಮಾಂಡ ಅಂದರೆ ವಿಶ್ವ, ಪ್ರಪಂಚ, ಜಗತ್ತು. So where all the comets, planet, stars, sun, sky, moon, everything is found is called as universe. ಅಂದರೆ ಬ್ರಹ್ಮಾಂಡ, ಪ್ರತಿ ಒಂದು ಸೃಷ್ಟಿ ನಮ್ಮ ಬ್ರಹ್ಮಾಂಡ. ಸೊ ಇಲ್ಲಿ ನಮಗೆ ಬ್ರಹ್ಮಾಂಡದ ಒಂದು ಶಕ್ತಿ ಇದೆ, ಅತಿ ಅದ್ಭುತವಾದಂತಹ, ನಾವು ಪ್ರಾಣಶಕ್ತಿ ಅಂತಲೇ ಕರಿತೀವಿ, universal energy ಅಂತ ಹೇಳ್ತೀವಿ. ಅದು cosmic energy. So cosmic energy ಬಂದುಬಿಟ್ಟು ನಮಗೆ ಇಲ್ಲಿ ನಮಗೆ ಇಲ್ಲೆಲ್ಲ ಸುತ್ತಮುತ್ತ ಇದೆ, ಬಟ್ ನಮಗೆ ಅದು ಕಾಣಿಸಲ್ಲ, ನಾವು ಅದನ್ನ ಫೀಲ್ ಮಾಡೋಕ್ಕಾಗಲ್ಲ. ಸೊ ನೀವು ಅದನ್ನು ಫೀಲ್ ಮಾಡಬೇಕು ಅಂದರೆ, ನೀವು ಆ ಕಾಸ್ಮಿಕ್ ಎನರ್ಜಿ ಒಂದು ಯೂಸನ್ನು ಪಡ್ಕೋಬೇಕು ಅಂತ ಅಂದರೆ ನೀವು ರೇಖಿ ಅಥವಾ ಮೆಡಿಟೇಷನ್ ಅಥವಾ ಯೋಗ ಮುಖಾಂತರ ನೀವು ಪಡ್ಕೊಳ್ಬಹುದು. ಅದು ಹೇಗೆ ಅಂದರೆ, ಈಗ ನೀವು ಅಕಸ್ಮಾತ್ ರೇಖಿ ದೀಕ್ಷೆ ಪಡ್ಕೊಂಡಿದ್ದೀರಾ ಅನ್ನೋದಾದರೆ, ನೀವು ನಿಮ್ಮ ಹಸ್ತದ ಮುಖಾಂತರ ನೀವು ಕಾಸ್ಮಿಕ್ ಎನರ್ಜಿಯನ್ನು ನೀವು ರಿಸೀವ್ ಮಾಡಿಕೊಂಡು ನಿಮ್ಮ ಬಾಡಿಗೆ ಹೀಲ್ ಮಾಡಿಕೊಂಡಾಗ ನಿಮಗೆ ಅದು ಸೆನ್ಸ್ ಆಗುತ್ತೆ, ಫೀಲ್ ಆಗುತ್ತೆ. ನೀವು ಎನರ್ಜಿನ ರಿಸೀವ್ ಮಾಡ್ಕೊಳ್ಳೋದು ಕೂಡ ನಿಮಗೆ ಫೀಲ್ ಆಗುತ್ತೆ, ಆ್ಯಂಡ್ ಹೀಲ್ ಮಾಡ್ಕೊಳ್ಳೋವಾಗ ಕೂಡ ನಿಮಗೆ ಅದು ಫೀಲ್ ಆಗುತ್ತೆ. ಸೊ ಮೆಡಿಟೇಷನ್ ಮುಖಾಂತರ ಮೆಡಿಟೇಷನ್ ಮಾಡಿದಾಗ, ನೀವು ಏಕಾಗ್ರತೆಯಿಂದ ಮೆಡಿಟೇಷನ್ ಮಾಡಿದಾಗ ನಿಮಗೆ ಎನರ್ಜಿ ನಿಮಗೆ ಸೆನ್ಸ್ ಆಗುತ್ತೆ. ಸೊ ಆ ಸೆನ್ಸೇಷನ್ ಆಫ್ ಎನರ್ಜಿ ಬಂದ್ಬಿಟ್ಟು ಅದು ಕಾಸ್ಮಿಕ್ ಎನರ್ಜಿ ಆಗಿರುತ್ತೆ. ಆ್ಯಂಡ್ ಕಾಸ್ಮಿಕ್ ಎನರ್ಜಿ ಆಗಿರ್ಬೋದು ಅಥವಾ universe ಆಗಿರ್ಬೋದು, ಹೇಗೆ ಅಂತ ಅಂದರೆ, how you create your inner world, it just
Creates the outer world.
world. ಅಂದರೆ ನಿಮ್ಮ ಒಂದು ಇನ್ನರ್ ವರ್ಲ್ಡ್ ಅಂದರೆ ನಿಮ್ಮ ಮನಸ್ಸಿನಲ್ಲಿ, ಸಬ್ಕಾನ್ಷಿಯಸ್ ಮೈಂಡಲ್ಲಿ ಯಾವ ರೀತಿಯಾಗಿ ನೀವು ಇನ್ಪುಟ್ಸನ್ನು ನೀವು ತಗೊಳ್ತೀರಾ ಅಂದರೆ, ನೀವು ಈಗ ಫಾರ್ ಎಕ್ಸಾಂಪಲ್ ಕೆಲವ್ರು ಹೇಳ್ತಾ ಇರ್ತಾರೆ, ಕೇಳಿರ್ತೀರ, ಯಾಕೋ ಇವತ್ತು ನನ್ನ ಗ್ರಹಚಾರನೇ ಸರಿ ಇಲ್ಲ ಅನ್ನಿಸ್ತಾ ಇದೆ, ಇವತ್ತೇನೋ ಕೆಟ್ಟದಾಗುತ್ತೆ ಅನ್ನಿಸ್ತಾ ಇದೆ ಅಂತ ಹೇಳ್ತಾ ಇರ್ತಾರೆ.
ಅವರು ಆಲ್ರೆಡಿ ಅವರ ಸಬ್ಕಾನ್ಷಿಯಸ್ ಮೈಂಡ್ಗೆ ಅವರು ಆ ಇನ್ಪುಟನ್ನು ಕೊಟ್ಟಿರ್ತಾರೆ. So the same thing, the output, the result what they get. There is a connectivity between subconscious mind and the universe. So ಇಲ್ಲೇನಾಗುತ್ತೆ, ಅವರು ಕೆಟ್ಟದಾಗುತ್ತೆ ಆಗುತ್ತೆ ಅಂತ ಅಂದ್ಕೊಂಡಿರ್ತಾರಲ್ಲ, ಸೊ ಅವ್ರ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅದು ಫೀಡ್ ಆಗಿರುತ್ತೆ. The same thing universe will give you the result. ಗೊತ್ತಿದ್ದೋ ಗೊತ್ತಿಲ್ಲದೇನೋ ಏನೋ ಒಂದು ಕೆಟ್ಟದಾಗಿರುತ್ತೆ, ಅದು ನಿಮಗೆ ಗೊತ್ತಿರಲ್ಲ, ಆದರೆ ಏನೋ ಒಂದು ಆಗಿರುತ್ತೆ. ಸೊ ಈ ಥರ ಅದಕ್ಕೆ ಹೇಳ್ತಾರೆ ದೊಡ್ಡವ್ರು, ಹೇಳ್ತಾ ಇರ್ತಾರೆ ನಿಮಗೆ ಒಳ್ಳೆಯದನ್ನು ಮಾತಾಡಬೇಕು, ಒಳ್ಳೆ ರೀತಿ ಯೋಚನೆ ಮಾಡಿ, ಆದಷ್ಟು ನೆಗೆಟಿವ್ಸ್ನ ಅವಾಯ್ಡ್ ಮಾಡಿ, ಪಾಸಿಟಿವ್ ಆಗೇ ಇರಿ, ಪಾಸಿಟಿವ್ ಥಿಂಕಿಂಗ್ ಇಟ್ಕೊಳ್ಳಿ, ಪಾಸಿಟಿವ್ ವೇ ಅಲ್ಲೇ ಹೋಗಿ, ಪಾಸಿಟಿವ್ ಮಾತಾಡಿ ಅಂತ ಎಲ್ಲ ಹೇಳ್ತಾ ಇರ್ತಾರಲ್ವ. ಸೊ ಇದೇ ಕಾರಣಕ್ಕೆ ಅಂದರೆ ನಾವು ಒಳ್ಳೇದಾಗುತ್ತೆ ಅಂತ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ಅದು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಫೀಡ್ ಆಗಿರುತ್ತಲ್ವ. ಸೊ ಒಂದಲ್ಲ ಒಂದಿನ ನಿಮಗೆ ಅದು ಒಳ್ಳೆಯದೇ ಆಗುತ್ತೆ. ಕೆಲವ್ರಿಗೆ ಬೇಗ ಆಗುತ್ತೆ ಅಥವಾ ಕೆಲವ್ರಿಗೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಅಷ್ಟೇ, ಬಟ್ ಆಗುತ್ತೆ. ಸೊ ಫ್ರೆಂಡ್ಸ್, ಯೂನಿವರ್ಸಲ್ ಎನರ್ಜಿನ ನಾವು ಹೇಗೆ ರಿಸೀವ್ ಮಾಡ್ಕೊಳ್ಳೋದು ಅಂದರೆ ನಮ್ಮ ಹಸ್ತದ ಮುಖಾಂತರ. ಹಸ್ತದ ಮುಖಾಂತರ ನಾವು ನಮ್ಮ ಯೂನಿವರ್ಸಲ್ ಎನರ್ಜಿನ ರಿಸೀವ್ ಮಾಡಿಕೊಂಡು ನಾವು ನಮ್ಮ ಚಕ್ರಾಸನ್ನು ಬ್ಯಾಲೆನ್ಸ್ ಮಾಡ್ಕೊಳ್ತೀವಿ. ಅಂದರೆ ನಮ್ಮ ಬಾಡೀಲಿ ಚಕ್ರಾಸ್ ಇರುತ್ತಲ್ಲ, ಚಕ್ರಾಸ್ ಎಲ್ಲ ಇಂಬ್ಯಾಲೆನ್ಸ್ ಆಗಿರುತ್ತೆ. ಸೊ ಕೆಲವೊಂದು ನೆಗೆಟಿವ್ ಥಾಟ್ಸಿಂದ, ನೆಗೆಟಿವ್ ಇನ್ಪುಟ್ಸ್ ಔಟ್ಪುಟ್ಸಿಂದ ನಮ್ಮ ಚಕ್ರಾಸ್ ಎಲ್ಲ ಇಂಬ್ಯಾಲೆನ್ಸ್ ಆಗಿರುತ್ತೆ. ಸೊ ನಮ್ಮ ಚಕ್ರಾಸನ್ನು ನಾವು ಬ್ಯಾಲೆನ್ಸ್ ಮಾಡ್ಕೊಳ್ಳೋದಕ್ಕೆ ಯೂನಿವರ್ಸಲ್ ಎನರ್ಜಿಯನ್ನು ನಾವು ಬಳಸ್ತೀವಿ. ಅಂದರೆ ಯೂನಿವರ್ಸಲ್ ಎನರ್ಜಿಯನ್ನು ನಾವು ಹಸ್ತದ ಮುಖಾಂತರ ರಿಸೀವ್ ಮಾಡಿಕೊಂಡು ನಾವು ಹೀಲ್ ಮಾಡ್ಕೊಳ್ತೀವಿ. ಸೊ ಆಗ ಚಕ್ರ ಬ್ಯಾಲೆನ್ಸ್ ಆಗುತ್ತೆ and the way of life will flow in a positive way. ನಾನು ಈಗಾಗಲೇ ಹೇಳಿದಾಗೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೂ ಯೂನಿವರ್ಸಿಗೂ ತುಂಬಾ ಕನೆಕ್ಟಿವಿಟಿ ಇದೆ. ಒಂದು ಸ್ಮಾಲ್ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಸೊ ನಾನು ಇದನ್ನ ತುಂಬ ಟೆಸ್ಟ್ ಮಾಡಬೇಕು ಅಂತಲೇ ಎಷ್ಟೋ ಸತಿ ಅಂದ್ಕೊಂಡಿದ್ದೀನಿ. ನನಗೆ ಇವಾಗ ಒಂದು ಮಧ್ಯಾಹ್ನದ ಹೊತ್ತಲ್ಲಿ ಅಂದ್ಕೊಂಡಿರ್ತೀನಿ, ನನಗೆ ಇವತ್ತು ಸಂಜೆ ಗೋಬಿ ತಿನ್ನಬೇಕು ಅನಿಸಿರುತ್ತೆ. ಬಟ್ ನಾನು ಕೂಡ ಅಂಗಡಿಗೆ ಹೋಗಿರಲ್ಲ, ನಾನು ಗೋಬಿ ತರಕ್ಕೆ ಹೋಗಿರಲ್ಲ. ಗೋಬಿ ಇರ್ಬೋದು ಅಥವಾ ಏನೋ ಒಂದು ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನಿಸಿರುತ್ತೆ. ಪರ್ಟಿಕ್ಯುಲರ್ಲಿ ನನಗೆ ಗೋಬಿ ತಿನ್ನಬೇಕು ಅಂತ ಅನಿಸಿತ್ತು. ಇದು ನನ್ಗೆ ಆಗಿರೋವಂಥ ಎಕ್ಸ್ಪೀರಿಯನ್ಸ್. ಸೊ ಸಂಜೆವರೆಗೂ ನೋಡಿದೆ, ಸಂಜೆ ನನ್ನ ಹಸ್ಬೆಂಡ್ ಬಂದಮೇಲೆ ಹೇಳೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಹೇಳ್ದೇನೆ ಅವ್ರು ಬರ್ತಾ ಆಫೀಸಿಂದ ಬರೋವಾಗ ಗೋಬಿನ ಹಿಡ್ ತೊಗೊಂಬಂದಿದ್ರು. ಸೊ ನಾನು ಕೇಳಿದೆ, ಹಿಂಗೆ ನಾನು ಗೋಬಿ ತಿನ್ನಬೇಕು ಅಂತ ನಾನು ಅಂದ್ಕೊಂಡಿದ್ದೆ ಅಷ್ಟೇ, ಬಟ್ ನೀವು ತೊಗೊಂಬಂದಿದ್ದೀರಲ್ಲ ಅಂತ. So this is what the subconscious mind works. ಅಂದರೆ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಏನೇ ಫೀಡ್ ಆದರೂ ಕೂಡ ಅದು ಯೂನಿವರ್ಸಿಗೆ ಕನೆಕ್ಟ್ ಆಗುತ್ತೆ. ಯೂನಿವರ್ಸ್ ನಿಮಗೆ The way ಅಂದರೆ ನಿಮ್ಗೆ ಅದನ್ನ ಹೇಗೆ ಕೊಡಬೇಕು ಅನ್ನೋದಕ್ಕೆ ನಿಮಗೆ ದಾರಿ ಮಾಡಿಕೊಡುತ್ತೆ. ಸೊ ಫಾರ್ ಮನಿ ಆಲ್ಸೋ, ಅಥವಾ ನಿಮಗೆ ಒಂದು ಒಳ್ಳೆಯ ಲೈಫ್ ಇರ್ಬೋದು, ಮನಿ ಇರ್ಬೋದು, ಹೆಲ್ತ್ ಇರ್ಬೋದು, ಇದೆಲ್ಲದಕ್ಕೂ universe ನಿಮಗೆ ನೀವು ಒಳ್ಳೆ ರೀತಿಯಾಗಿ ನೀವು ಏನೇ ಬೇಕು ಅಂತ ನೀವು ಕೇಳಿದ್ರು ಕೂಡ ನಿಮ್ಮ ಮನಸ್ಸಲ್ಲಿ ನೀವು ಏನೋ ಒಂದು ಬೇಕು ಅಂತ ಅಂದ್ಕೊಂಡ್ರೆ ಅದು ನಿಮಗೆ universe ನಿಮಗೆ ದಾರಿ ಮಾಡಿಕೊಡುತ್ತೆ. ಸಡನ್ನಾಗಿ ಇವತ್ತು 1 ಕೋಟಿ ಬೇಕು ಅಂತ ಹೇಳಿದ ತಕ್ಷಣ ನಿಮಗೆ ನೆಕ್ಸ್ಟ್ ಡೇನೇ ಅಥವಾ ನೆಕ್ಸ್ಟ್ ಮೂಮೆಂಟಲ್ಲಿ ನಿಮ್ಗೆ 1 ಕೋಟಿ ಸಿಗಲ್ಲ. ಬಟ್ ಆ 1 ಕ್ರೋರ್ ಏನಿದೆ ಅದು ಸಿಗಬೇಕು ಅನ್ನೋದಕ್ಕೆ ನಿಮಗೆ ವೇ ಹೇಗೆ, ವೇ ಏನು ಅನ್ನೋದು ನಿಮಗೆ ದಾರಿಯನ್ನು ಮಾಡಿಕೊಡುತ್ತೆ. So this is what how universe works. ಎಲ್ರಿಗೂ ಅರ್ಥ ಆಯಿತು ಅನ್ಕೊತೀನಿ. ನಿಮಗೆ ಸಿಲ್ಲಿ ಎಕ್ಸಾಂಪಲ್ ಅನ್ನಿಸ್ಬೋದು, ಬಟ್ ಇದೇ ರೀತಿಯಾಗಿ ತುಂಬ ತುಂಬ ಎಕ್ಸಾಂಪಲ್ಸ್ಗಳು ಇರುತ್ತೆ. ನಮಗೆ ಗೊತ್ತಿದ್ದ ಗೊತ್ತಿಲ್ಲದೇನೋ ಆಗಿರುತ್ತೆ, ಬಟ್ ಕೂತ್ಕೊಂಡು ಯೋಚನೆ ಮಾಡಿ. ಯಾರಿಗಾದ್ರೂ ಈ ಥರ ಒಂದು ಅನುಭವ ಆಗಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಸೊ ಚಕ್ರಾಸ್ ಇಂಬ್ಯಾಲೆನ್ಸ್ ಆದರೆ ಏನಾಗುತ್ತೆ? ಚಕ್ರಾಸ್ ಇಂಬ್ಯಾಲೆನ್ಸ್ ಆದರೆ ನಮ್ಮ ಲೈಫ್ ಸ್ಟೈಲ್ ತುಂಬಾ ಒಂದು ಏರುಪೇರಾಗುತ್ತೆ. ದೇಹದಲ್ಲಿರುವಂತಹ ಚಕ್ರಾಸ್ ಇಂಬ್ಯಾಲೆನ್ಸ್ ಆದಾಗ ಹೆಲ್ತ್ ಇಶ್ಯೂಸ್ ಆಗ್ಬೋದು, ಅಥವಾ ಮನಿ ಪ್ರಾಬ್ಲಮ್ಸ್ ಇರ್ಬೋದು, ಅಥವಾ ಫ್ಯಾಮಿಲಿ ಪ್ರಾಬ್ಲಮ್ಸ್ ಇರ್ಬೋದು, ಬೇರೆ ರೀತಿಯಾಗಿ ಪ್ರಾಬ್ಲಮ್ಸ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಚಕ್ರಾಸ್ನ ನಾವು ಬ್ಯಾಲೆನ್ಸ್ ಮಾಡ್ಕೋಬೇಕಂದ್ರೆ ನಮಗೆ ಮೆಡಿಟೇಷನ್, ಯೋಗ ಅಥವಾ ರೇಖಿ ಇರ್ಬೋದು, ಅಥವಾ ಕಾಸ್ಮಿಕ್ ಎನರ್ಜಿಯ ಒಂದು ಇಂಪಾರ್ಟೆನ್ಸ್ ನಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಮ್ಮ ಚಕ್ರಾಸನ್ನು ನಾವು ಬ್ಯಾಲೆನ್ಸ್ ಮಾಡ್ಕೊಳ್ಬೋದು ಅಂತ ಅಂದರೆ ರೇಖಿ ಮುಖಾಂತರ ಮಾಡ್ಕೊಳ್ಬೋದು. ರೇಖಿ ದೀಕ್ಷೆಯನ್ನು ಪಡ್ಕೊಂಡು ನಾವು ಚಕ್ರಾಸನ್ನ ಬ್ಯಾಲೆನ್ಸ್ ಮಾಡ್ಕೊಳ್ಬಹುದು. ಪ್ರತಿದಿನ ನೀವು ಅಭ್ಯಾಸ ಮಾಡ್ತಾ ಬಂದರೆ ನಿಮಗೆ ಅದು ಅನುಭವ ಆಗುತ್ತೆ, ಫೀಲ್ ಆಗುತ್ತೆ ನಿಮಗೆ. ಸೊ ರೇಖಿ, ಕಾಸ್ಮಿಕ್ ಎನರ್ಜಿ ಇರ್ಬೋದು, ಅಥವಾ ಕೆಲವರು ಮೆಡಿಟೇಷನ್ ಮಾಡ್ತಾರೆ, ಕೆಲವರು ಯೋಗ ಮಾಡ್ತಾರೆ. ಸೊ ಈ ರೀತಿಯಾಗಿ ನಾವು ಚಕ್ರಾಸನ್ನು ಬ್ಯಾಲೆನ್ಸ್ ಮಾಡ್ಕೊಳ್ಬೋದು. ಅಂದರೆ ನಮ್ಮ ಒಂದು ಲೈಫ್ ಸ್ಟೈಲ್ನ ನಾವು ಕಾನ್ಸ್ಟೆಂಟಾಗಿ ಇಟ್ಕೊಳ್ಬೋದು. ಸೊ ಯಾವುದೇ ರೀತಿಯಾದಂಥ ಏರುಪೇರು ಆಗದೇ ಇರೋ ರೀತಿಯಲ್ಲಿ ನಮ್ಮ ಲೈಫ್ ಸ್ಟೈಲ್ನ ನಾವು ನಮ್ಗೆ ಹೇಗೆ ಬೇಕು ಆ ರೀತಿಯಾಗಿ ನಾವು ಕ್ರಿಯೇಟ್ ಮಾಡ್ಕೊಳ್ಬೋದು ಅಂತಲೇ ನಾನು ಹೇಳ್ತೀನಿ. ಸೊ ಫ್ರೆಂಡ್ಸ್, ನಾನು ಈಗಾಗಲೇ ಹೇಳ್ದಾಗೆ ಅಂದರೆ ಸಬ್ಕಾನ್ಷಿಯಸ್ ಮೈಂಡಿಗೂ ಯೂನಿವರ್ಸ್ಗೂ ತುಂಬಾ ಕನೆಕ್ಟಿವಿಟಿ ಇದೆ. ನೀವು ಯಾವ ರೀತಿ ಮ್ಯಾನಿಫೆಸ್ಟ್ ಮಾಡ್ಕೊಳ್ತೀರಾ, ನೀವು ಅದೇ ರೀತಿ ನಿಮಗೆ the same result you will get. So you have to feel like ಫ್ಯೂಚರ್ನ ನಾವು ಪ್ರೆಸೆಂಟಿಗೆ ತೊಗೊಂಬರ್ಬೇಕು. ಅಂದರೆ ನಮ್ಗೆ ಇವಾಗ ಏನೋ ಒಂದು ಬೇಕಾಗಿರುತ್ತೆ. ನನಗೆ ಇವಾಗ ಲೈಕ್ ನನಗೊಂದು ಮನೆ ಬೇಕಾಗಿರುತ್ತೆ. ಸೊ ಮನೆ ಬೇಕಾಗಿರುತ್ತೆ ಅಂದರೆ universe ನನಗೆ ದಯವಿಟ್ಟು ಮನೆ ಕೊಡಿ ಈ ಥರ ಕೇಳ್ಕೊಳ್ಳೋದ್ರ ಬದಲು you have to create your own world, like you are already in the house. ಅಂದರೆ ನಿಮಗೆ ಬೇಕಾಗಿರುವಂತಹ ಒಂದು ಮನೆಯಲ್ಲಿ ನೀವು ಆಲ್ರೆಡಿ ಇದ್ದೀರಾ. ಈ ಥರ ಫ್ಯೂಚರ್ನ ನಾವು ಪ್ರೆಸೆಂಟಿಗೆ ತೊಗೊಂಬರ್ಬೇಕಾಗತ್ತೆ. So this is how the universal energy works. Manifest ಮಾಡ್ಕೊಳ್ಳೋದು.
ಈ ರೀತಿಯಾಗಿ cosmic energy, universal energy is nothing but cosmic energy. So ಇದು ನಮಗೆ ಈ ರೀತಿ ವರ್ಕ್ ಆಗುತ್ತೆ. ಅಂದರೆ ನಾವು ಫ್ಯೂಚರನ್ನು ನಾವು ಪ್ರೆಸೆಂಟಿಗೆ ತೊಗೊಂಬರ್ಬೇಕು. ನಮಗೆ ಫ್ಯೂಚರಲ್ಲಿ ನಮಗೇನೋ ಬೇಕಾಗಿರುತ್ತೆ. ಸೊ ಅದನ್ನು ನಾವು ಪ್ರೆಸೆಂಟಲ್ಲಿ yes we are in the beautiful world, ನಮಗೆ ಯಾವ ರೀತಿ ಬೇಕು ನಾವು ಆ ರೀತಿಯಾಗಿ ಇದ್ದೀವಿ, ನಾನು ಆರೋಗ್ಯವಾಗಿದ್ದೀನಿ, I am rich, I am lucky. So ಈ ರೀತಿಯಾಗಿ ತುಂಬ ಮ್ಯಾನಿಫೆಸ್ಟೇಷನ್ ವರ್ಡ್ಸ್ಗಳಿದೆ, ಲೈನ್ಸ್ಗಳಿದೆ. ಸೊ ನಿಮಗೆ ಯಾವ ರೀತಿಯಾಗಿ ಬೇಕು ಆ ಥರ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ನಾನು ಹೇಳ್ದಾಗೆ ಫ್ಯೂಚರ್ನ ನೀವು ಪ್ರೆಸೆಂಟಿಗೆ ತರಬೇಕಾಗತ್ತೆ. ಆ್ಯಂಡ್ universe ನಿಮ್ಮಿಂದ ಏನು ಕೇಳುತ್ತೆ, ಹೌದಲ್ವಾ? universe ನಮಗೆಲ್ಲ ಕೊಡುತ್ತೆ, ಬಟ್ ಯೂನಿವರ್ಸ್ಗೆ ನಾವೇನು ಕೊಡಬೇಕು, ನಾವೇನು ಕೊಡ್ತೀವಿ? Nothing but gratitude. Universe ನಿಮ್ಮಿಂದ ಕೇಳೋದು ಒಂದೇ, thanks, thank you, ಸಾರಿ, ಇಷ್ಟೇ. ಯಾವತ್ತಾದರೂ ನೀವು ಯೂನಿವರ್ಸಿಗೆ ಸಾರಿ ಅಥವಾ thanks ಹೇಳಿದ್ದೀರಾ? ಇಲ್ಲ ಅಲ್ವಾ? universe ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡುವಂಥದ್ದು ಗ್ರ್ಯಾಟಿಟ್ಯೂಡ್ ಅಷ್ಟೇ. ಸೊ ಎವ್ರಿ ಡೇ ಮರೀದೆ ರಾತ್ರಿ ಮಲ್ಕೊಳ್ಳೋವಾಗ, ಬೆಳಿಗ್ಗೆ ಎದ್ದೊಳೋವಾಗ you just say the thanks and sorry. ಯೂನಿವರ್ಸ್ಗೆ ಧನ್ಯವಾದನ ಹೇಳಿ, ಹಾಗೆ ಸಾರಿಯನ್ನು ಹೇಳಿ. Because ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಮ್ಮಿಂದ ಸಾಕಷ್ಟು ತಪ್ಪಾಗಿರುತ್ತೆ. ಪ್ರಕೃತಿಗೆ ನಾವು ತಪ್ಪನ್ನು ಮಾಡಿರ್ತೀವಿ, ಪ್ರಕೃತಿಗೆ ನಾವು ನೋವನ್ನು ಕೊಟ್ಟಿರ್ತೀವಿ. ಸೊ ಹಾಗೆ ಅದಕ್ಕೆ ಪ್ರಕೃತಿ ನಮಗೆ ಎಷ್ಟೋ ಸಹಾಯ ಮಾಡಿರುತ್ತೆ, ಗೊತ್ತಿದ್ದೋ ಗೊತ್ತಿಲ್ಲದೇನೋ ಎಷ್ಟೋ ಸಹಾಯಗಳಾಗಿರುತ್ತೆ, ಅದನ್ನ ನಾವು ಗುರುತಿಸಿರಲ್ಲ. ಸೊ ಒಂದು ಸಾರಿ, ಒಂದು thanks ಹೇಳೋದ್ರಿಂದ ನಾವೇನೂ ಕಳ್ಕೊಳ್ಳಲ್ಲ. Universe just expect gratitude, thank you, sorry, ಇಷ್ಟೇ. ಸೊ I hope ನೀವೆಲ್ಲರೂ ಈ ಒಂದು ಅಭ್ಯಾಸನ ಮಾಡ್ಕೊಳ್ತೀರಾ ಅಂದ್ಕೊಳ್ತೀನಿ. ಬೆಳಗ್ಗೆ ಎದ್ದೇಳುವಾಗ ಇವತ್ತಿನ ದಿನವನ್ನು ನಾನು ಖುಷಿಯಾಗಿ ಪ್ರಾರಂಭ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ದಿನಕ್ಕೆ ನಾನು ಕಾಲಿಡ್ತಾ ಇದ್ದೀನಿ. ಈ ಒಂದು ಅವಕಾಶ ಕೊಟ್ಟಿರುವಂತಹ ಪ್ರಕೃತಿಗೆ ಧನ್ಯವಾದ ಅಂತ ಹೇಳ್ತಾ ನೀವು ದಿನವನ್ನು ಪ್ರಾರಂಭ ಮಾಡಿ. The day will complete after before when you go to bed. ಮಲ್ಗೋಕ್ಕೂ ಮುಂಚೆ ಪ್ರಕೃತಿಗೆ, ಯೂನಿವರ್ಸ್ಗೆ, ಎನರ್ಜಿ, ಕಾಸ್ಮಿಕ್ ಎನರ್ಜಿಗೆ, ಯೂನಿವರ್ಸ್ಗೆ ಇಂಪಾರ್ಟೆಂಟಾಗಿ ಸಾರಿಯನ್ನು ಹೇಳಿ. ಆ ಇಡೀ ದಿನದಲ್ಲಿ ನೀವು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಎಷ್ಟೋ ತಪ್ಪುಗಳನ್ನು ಮಾಡಿರ್ತೀರ, ಆಗಿರುತ್ತೆ. ಅದು ಗೊತ್ತಿದ್ದು ಮಾಡಿಲ್ಲದೆ ಹೋದರೂ ಕೂಡ ಗೊತ್ತಿಲ್ಲದೆ ಏನೋ ಒಂದು ಸಣ್ಣದಾಗಿರುತ್ತೆ, ಅದನ್ನು ನಾವು ಗುರುತಿಸಿರಲ್ಲ. ಸೊ ಯೂನಿವರ್ಸ್ಗೆ ಸಾರಿಯನ್ನು ಕೇಳಿ ಇವತ್ತಿನ ದಿನವನ್ನು ಬಹಳ ಸುಂದರವಾಗಿ ನನಗೆ ಕಲ್ಪಿಸ್ಕೊಟ್ಟಿದ್ದೀರಾ. ಸೊ thank you. ಆದರೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊಳ್ತಾ ಮಲ್ಕೊಳ್ಳಿ. ಹಾಗೆ ಮಲ್ಕೊಳ್ಳೋದಕ್ಕೂ ಮುಂಚೆ ಕೆಲವೊಂದಷ್ಟು ಮ್ಯಾನಿಫೆಸ್ಟೇಷನ್ಸ್ ಮಾಡ್ಕೊಳ್ಳೋದಿರುತ್ತೆ.
ಏನಾಗುತ್ತೆ, ಇನ್ನೇನು ನೀವು ಮಲ್ಕೊಳ್ತೀರಾ ಅನ್ನೋದಕ್ಕೂ ಮುಂಚೆ ನೀವು ಕೆಲವೊಂದಷ್ಟು ಮ್ಯಾನಿಫೆಸ್ಟೇಷನ್ಸ್ ಮಾಡಿಕೊಂಡಾಗ ಅದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಫೀಡ್ ಆಗುತ್ತೆ, ಅದು ಯೂನಿವರ್ಸಿಗೆ ಡೈರೆಕ್ಟಾಗಿ ಕನೆಕ್ಟ್ ಆಗುತ್ತೆ. ಸೊ ನಿಮ್ಮ ಒಂದು ಬೇಡಿಕೆ ಏನಿದೆ ಅದು ಸಾಧ್ಯ ಆದಷ್ಟು ಬೇಗ ಫುಲ್ಫಿಲ್ ಆಗುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂದರೆ ಕೆಲವೊಂದು ಅನುಭವಗಳು ಕೂಡ ನನಗೂ ಆಗಿದೆ. ಮುಂದಿನ ವಿಡಿಯೋಗಳಲ್ಲಿ ಅದನ್ನು ನಾನು ನಿಮಗೆ ತಿಳಿಸ್ತೀನಿ. ಸೊ ಫ್ರೆಂಡ್ಸ್, universal energy ಹೇಗೆ ವರ್ಕ್ ಆಗುತ್ತೆ, ಯಾವ ರೀತಿಯಾಗಿ ವರ್ಕ್ ಆಗುತ್ತೆ ಅಂತ ಗೊತ್ತಾಯ್ತಲ್ವಾ? ಸೊ I hope ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಏನಾದರೂ ಮಾಹಿತಿ ನಿಮಗೆ ಇಷ್ಟ ಆಗಿತ್ತು ಅಂತ ಅಂದರೆ ದಯವಿಟ್ಟು ನನಗೊಂದು ಕಮೆಂಟ್ ಮಾಡಿ. ನಿಮ್ಮ ಅನುಭವಗಳೇನಿದ್ರು ಅದನ್ನು ನನಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದ.